ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಅಧ್ಯಕ್ಷ ಕಿಡಿಕಾರಿದ್ದಾರೆ. 2A ಮೀಸಲಾತಿ ಫೈಟ್ ಈ ಮೂಲಕ ಮತ್ತಷ್ಟು ಜೋರಾಗ್ತಾ ಇದೆ. ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಿದ್ರೆ ಕೈ ಕತ್ತರಿಸ್ತೀವಿ ಅಂತ ಹೇಳಿರೋದವರು. ಪಂಚಮಸಾಲಿ ಮೀಸಲಾತಿ ಹೋರಾಟದ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಶ್ರೀಗಳು ಬಿಜೆಪಿಯ ಏಜೆಂಟ್ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಜಯಮೃತ್ಯುಂಜಯ ಶ್ರೀ ಹೋರಾಟವನ್ನ ನಾವು ಖಂಡಿಸ್ತಾ ಇದ್ದೇವೆ. ಮೈಸೂರಿನಲ್ಲಿ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಸಭೆಯಲ್ಲಿ ಈ ರೀತಿಯ ಮಾತುಗಳು ಕೇಳಿ ಬಂದಿವೆ ಆ ಅಧ್ಯಕ್ಷರಿಂದ. ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಅಧ್ಯಕ್ಷರು ಈ ರೀತಿ ಕಿಡಿಕಾರಿದ್ದಾರೆ.
ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಿದ್ರೆ ಆ ಕೈನೇ ಕತ್ತರಿಸಾಕ್ಬಿಡ್ತೀವಿ ನಾವು. ತಿಳ್ಕೊಳ್ಳಿ, ಹೇಳ್ತಾ ಇರೋದು ನಾನು. ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಬೇಡಿ ದಯವಿಟ್ಟು. ನೀವು ಯಾವ ಮೀಸಲಾತಿ ಕೇಳ್ಕೊಳ್ಳಿ, 10% ಮೀಸಲಾತಿ ತಗೊಳ್ಳಿ, ಬೇರೆ ಕಡೆ ಹೋಗಿ. ನಮ್ಮ 2A ವರ್ಗಕ್ಕೆ ಕೈ ಹಾಕಬೇಡಿ, ನಮ್ಮ ತಿನ್ನುವ ಅನ್ನವನ್ನ ಕಿತ್ಕೋಬೇಡಿ ದಯವಿಟ್ಟು. ನೀವು ಸ್ವಾಮೀಜಿ ಇದ್ದೀರಿ, ನಿಮಗೆ ಮಮಕಾರ ಇರಬೇಕು, ಮಾನವೀಯತೆ ಇರಬೇಕು, ಮನುಷ್ಯತ್ವ ಇರಬೇಕು. ಆ ಕಾರಣಕ್ಕಾಗಿ ಈ ಸಭೆಯ ಮೂಲಕ ನಿಮಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಿದ್ರೆ ಆ ಕೈನೇ ಕತ್ತರಿಸಾಕ್ಬಿಡ್ತೀವಿ ನಾವು. ತಿಳ್ಕೊಳ್ಳಿ, ಹೇಳ್ತಾ ಇರೋದು ನಾನು. ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಬೇಡಿ ದಯವಿಟ್ಟು. ನೀವು ಯಾವ ಮೀಸಲಾತಿ ಕೇಳ್ಕೊಳ್ಳಿ, 10% ಮೀಸಲಾತಿ ತಗೊಳ್ಳಿ, ಬೇರೆ ಕಡೆ ಹೋಗಿ. ನಮ್ಮ 2A ವರ್ಗಕ್ಕೆ ಕೈ ಹಾಕಬೇಡಿ, ನಮ್ಮ ತಿನ್ನುವ ಅನ್ನವನ್ನ ಕಿತ್ಕೋಬೇಡಿ ದಯವಿಟ್ಟು. ನೀವು ಸ್ವಾಮೀಜಿ ಇದ್ದೀರಿ, ನಿಮಗೆ ಮಮಕಾರ ಇರಬೇಕು, ಮಾನವೀಯತೆ ಇರಬೇಕು, ಮನುಷ್ಯತ್ವ ಇರಬೇಕು. ಆ ಕಾರಣಕ್ಕಾಗಿ ಈ ಸಭೆಯ ಮೂಲಕ ನಿಮಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಿದ್ರೆ ಆ ಕೈನೇ ಕತ್ತರಿಸಾಕ್ಬಿಡ್ತೀವಿ ನಾವು.
ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ.
ಒಂದ್ ರೀತಿ ಹಿಂದೆಲ್ಲ ಸಿಎಂ ಇದ್ದಾರ ಅನ್ಸತ್ತಾ ನಿಮ್ಗೆ ಈ ಎಲ್ಲಾ ಬೆಳವಣಿಗೆ?
ಏನು ಇಲ್ಲ, ಮತ್ತೆ ಯಾವ ಏನ್ ಮಾತಾಡ್ತಾರಲ್ರಿ ಪುಡಾರಿಗಳು ಮಾತಾಡ್ತಾರಲ್ಲ, ಯಾರದ್ರಂತ ನಾನೇ ಕೇಳಕ್ ಹೋಗ್ಲಿ. ಅದು ಮುಂಚಿಂದ ಕಾಯಂ ಹಿಂಗೆ ಐತಿ. ನಾನು 2020 ಹೋರಾಟ ಮಾಡ್ಬೇಕು, 4 ಮಂದಿ ಕಾಯಂ ಮಾಡ್ತಿದ್ರು ಬೆಂಗಳೂರಾಗ. ಅರ್ಜಿ ಕೊಡೋದು, ಹೇಳಿಕೆ ಕೊಡ್ಸೋದು, ಗಾಂಧಿ ಸರ್ಕಲ್ ಕೂತ್ಕೊಂಡು ಪ್ರತಿಭಟನೆ ಮಾಡೋದು. ಅವ್ರು ಮಾಡ್ಕೊಳ್ಳಿ, ಕೇಳಕ್ ನಮಗೆ ಕೊಟ್ಟಾರೆ, ಬೇಡ ಅಂತ ಹಕ್ಕು ನಿಮ್ಗೆ ಯಾರು ಕೊಟ್ಟಾರೆ? ನಿಮಗೆ ನಮಗೇನ್ ಹೇಳಕ್ಕೈತೆ? ನಿಮಗೆ ಇಷ್ಟೆಲ್ಲ ಕೋರ್ಟ್ ಮೆಟ್ಲೇರ್ ನೀವು. ನಾವು ಕೇಳ್ತೀವಿ, ಕೊಡೋದೇ ಬಿಡು ಸರ್ಕಾರ ಬಿಟ್ಟಿದ್ದು. ಈ ಸರ್ಕಾರ ಕೊಡ್ಲಿಕ್ಕೆ ಮುಂದೆ ಬರೋ ಸರ್ಕಾರ ಕೇಳ್ತೇವೆ. ನ್ಯಾಯವನ್ನು ಕೇಳುವಂತ ಮಾರ್ಗ ನಮಗೆ ಅಂಬೇಡ್ಕರ್ ಕೊಟ್ಟಿದ್ದ. ನ್ಯಾಯ ಕೇಳಿ ನಾವು ಹೋರಾಟ ಮಾಡ್ತೇವೆ.
ಕೊನೆಯದಾಗಿ ಸ್ವಾಮೀಜಿ, ಏನ್ ಸುಮಾರು 20 ಜನ ಶಾಸಕರಿದ್ದಾರೆ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ. ಯಾರು ಕೂಡ ಅಷ್ಟೊಂದು ತಮ್ಮ ಯತ್ನಾಳ್ ಅವರನ್ನು ಹೊರತುಪಡಿಸಿದ್ರೆ ಯಾರು ಬರ್ತಿಲ್ಲ ಅನ್ನುವಂಥದ್ದು, ಮತ್ತೆ ಹಿಂದೆ ಈ ತರ ಲಾಭ ಪಡೆದವರು ಏನ್ ಮಾಡ್ತಿದ್ದಾರೆ ಅನ್ನುವಂಥದ್ದು.
ಪಂಚಮಸಾಲಿ ಜನಾಂಗದಲ್ಲಿ ಹುಟ್ಟಿ ಪಂಚಮಸಾಲಿ ಅನ್ನ ಉಂಡು ಪಂಚಮಸಾಲಿ ಹೆಸರಲ್ಲೇ ಶಾಸಕರಾಗಿ ಪಂಚಮಸಾಲಿ ಓಟ್ ಪಡ್ಕೊಂಡು ಬೆಳೆದಂತವ್ರು ಎತ್ತ ತಾಯಿಗೆ ದ್ರೋಹ ಮಾಡುವಂತ ಕೆಲಸ ಮಾಡಿದ್ರೆ ಸಮಾಜ ನಿಮ್ಮ ಮೇಲೆ ಅಗೌರವ ಕೊಡುತ್ತೆ. ಯಾರು ಜನ್ಮ ಕೊಟ್ಟಂತ ಸಮಾಜಕ್ಕೆ ಗೌರವ ಕೊಟ್ಟು ಅಧಿವೇಶನ ಮಾತಾಡ್ತಾರೋ ಅವ್ರ ಇತಿಹಾಸ ಉಳಿತಾರೆ. ಯಾರು ಜನ್ಮ ಕೊಟ್ಟಂತ ಸಮಾಜಕ್ಕೆ ಮೋಸ ಮಾಡ್ತಾರೋ ಜನರಿಂದ ದೂರ ಹೋಗ್ತಾರೆ. ಇಷ್ಟು ಮಾತ್ರ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಒಂದು ವೇಳೆ ಏನಾದ್ರೂ ಸಿಎಂ ಅವರು ತಮ್ಮ ಹೋರಾಟಕ್ಕೆ ಮನೆ ಇದ್ರೆ ಮುಂದೆ ತಮ್ಮ ಹೋರಾಟ ಹೆಂಗಿರುತ್ತೆ?
ಅವ್ರ ಮನೆ ಅಂತ ಪ್ರಶ್ನೆಯಲ್ಲಿ ಹೇಳ್ಬಿಟ್ರೆ ಮುಂಚೆ ಕೊಡಕ್ಕಾಗಲ್ಲ, ಹಿಂಗಾಯ್ತು ಮೀಸಲಾತಿ ಕೊಡಕ್ಕಾಗಲ್ಲ ಅಂದ್ಮೇಲೆ ಮುಗಿದೋತು. ನಾನು ಮೀಸಲಾತಿ ಕೊಡುವಂತ ಮಾರ್ಗ ಹುಡಿತೀನಿ. ಮಾರ್ಗ ಹುಡ್ಕೊಂಡು ಯಾರು ಇವ್ರು ನ್ಯಾಯ ಕೊಡದಂತ ಹೇಳ್ಯಾರ. ನ್ಯಾಯ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಮಹಾದೇವಸ್ವಾಮಿ. ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಹಾದೇವಸ್ವಾಮಿ, ಗಮನಿಸ್ತಾ ಇದ್ದೀವಿ, ಸ್ವಾಮೀಜಿಗಳ ವಿರುದ್ಧ ಆಕ್ರೋಶ ಭರಿತ ಮಾತುಗಳು. ನಮ್ಮ ತಟ್ಟೆಗೆ ಕೈ ಹಾಕಿ ಅನ್ನ ಕಸ್ಕೊಂಡ್ರೆ ಆ ಕೈನೇ ಕತ್ತರಿಸ್ಬಿಡ್ತೀವಿ ಅನ್ನೋ ರೇಂಜಿಗೆ ಮಾತಾಡ್ತಾ ಇದ್ದಾರೆ. ಏನೆಲ್ಲ ವಿಚಾರಗಳು ಈಗ ಪ್ರಸ್ತಾಪ ಆಯ್ತು, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್ ಪಾಟೀಲ್, ಪ್ರಮುಖವಾಗಿ ಇವತ್ತು ಏನು ಪಂಚಮಶಾಲಿ ಹೋರಾಟ ಏನಿದೆ, ಆ ಹೋರಾಟವನ್ನ ಖಂಡಿಸಿ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಜೊತೆಗೆ ಅಹಿಂದ ಸಂಘಟನೆಗಳು ಕೂಡ ಒಂದು ಸಭೆಯನ್ನ ಮಾಡಿದ್ವು. ಆ ಸಭೆಯಲ್ಲಿ ಒಂದಷ್ಟು ನಿರ್ಣಯಗಳನ್ನು ಕೂಡ ಕೈಗೊಂಡಿರುವಂತದ್ದು. ಅಂದ್ರೆ ಹಿಂದುಳಿದ ವರ್ಗಗಳಿಗೆ ಇದರಿಂದ ಅನ್ಯಾಯವಾಗುತ್ತೆ. ಆದ್ರೆ ಸ್ವಾಮೀಜಿಯವರು, jayamruthunjaya swamiji ಅವರು ಹೋರಾಟವನ್ನ ಮಾಡ್ತಾ ಇರುವಂತದ್ದು ಯಾವುದೋ ಒಂದು ಪಕ್ಷದ ಏಜೆಂಟರ ರೀತಿ ವರ್ತನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಏನು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಮಾತನಾಡ್ತಾ ಇರ್ತಕ್ಕಂತಹ jayamruthunjaya swamiji ಅವರು ಈ ಒಂದು ಹುದ್ದೆಯಲ್ಲಿ ಇರೋದಕ್ಕೆ, ಅಂದ್ರೆ ಸ್ವಾಮೀಜಿ ಅವರ ಆಗಿರ್ಲಿಕ್ಕೆ ನಾಲಾಯಕ್ ಅಂತನ್ನುವಂತಹ ಮಾತನ್ನು ಕೂಡ ಹೇಳಿರುವಂತದ್ದು. ಜೊತೆಗೆ ಒಂದಷ್ಟು ಪ್ರಚೋದನಕಾರಿಯಾದಂತಹ ಮಾತುಗಳನ್ನು ಕೂಡ ಏನು ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಅಧ್ಯಕ್ಷರಾಗಿರುವಂತಹ ks Shivaram ಅವರು ಹೇಳಿರುವಂತದ್ದು. ಅಂತಂದ್ರೆ ಅವರ ಕೈಯನ್ನ ಕತ್ತರಿಸ್ತೇವೆ ನಮ್ಮ ತಟ್ಟೆಯಲ್ಲಿರುವಂತಹ ಅನ್ನಕ್ಕೆ ಕೈ ಹಾಕಿದ್ರೆ ಅಂತನ್ನುವಂತಹ ಮಾತನ್ನ. ಯಾಕಂದ್ರೆ ಸಹಜವಾಗಿಯೇ ಕೂಡ ಏನು ಹೋರಾಟದ ವಿಚಾರದಲ್ಲಿ ತಮಗೆ ಮೀಸಲಾತಿ ಬೇಕು ಅಂತನ್ನುವಂತಹ ನಿಟ್ಟಿನಲ್ಲಿ ಕೂಡ ಈಗ ಪಂಚಮಶಾಲಿಗಳು ಸಾಕಷ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅದಕ್ಕೆ ಕಿಡಿಯನ್ನ ಹೊತ್ತಿಸುವಂತಹ ನಿಟ್ಟಿನಲ್ಲಿ ಈಗ ಒಂದು ರೀತಿಯಲ್ಲಿ ಇದು ವಿವಾದಾತ್ಮಕವಾದಂತಹ ಹೇಳಿಕೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಅವರು ಶಾಂತಿಯುತವಾಗಿ ಹೋರಾಟವನ್ನ ಮಾಡಬೇಕು ಅಥವಾ ಇವರ ನಿರ್ಧಾರಗಳೇನಿದೆ ಅದನ್ನ ಸರ್ಕಾರಕ್ಕೆ ತಿಳಿಸಬೇಕು. ಆದ್ರೆ ಈ ರೀತಿಯಾದಂತಹ ಹೇಳಿಕೆಗಳೇನಿದೆ ಆದಷ್ಟು ಮತ್ತಷ್ಟು ಹೋರಾಟಗಾರರನ್ನ ಕೆರಳಿಸುವಂತಹ ಸಾಧ್ಯತೆ ಇದೆ. ಜೊತೆಗೆ ಈಗಾಗಲೇ ಕೂಡ ಹಿಂದುಳಿದ ವರ್ಗಗಳು ಒಂದು ಸಭೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಒಂದಷ್ಟು ನಿರ್ಣಯಗಳನ್ನ ಮಾಡಿರುವಂತದ್ದು. ಯಾವುದೇ ಕಾರಣಕ್ಕೂ ಪಂಚಮಶಾಲಿಗೆ 2A ಮೀಸಲಾತಿಯನ್ನ ಕೊಡ್ಲಿಕ್ಕೆ ನಾವು ಬಿಡಬಾರದು. ನಾವು ಕೂಡ ಮುಂದಿನ ದಿನಗಳಲ್ಲಿ ಮೈಸೂರಿನಿಂದ ಕೂಡ ಬೆಂಗಳೂರಿನವರೆಗೂ ಏನು ಹೋರಾಟ.
ಓಕೆ, thank you Mahadevaswamy ಮಾಹಿತಿಗಾಗಿ. ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಅಧ್ಯಕ್ಷ ಕಿಡಿಕಾರಿದ್ದಾರೆ. 2A ಮೀಸಲಾತಿ ಫೈಟ್ ಈ ಮೂಲಕ ಮತ್ತಷ್ಟು ಜೋರಾಗ್ತಾ ಇದೆ. ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಿದ್ರೆ ಕೈ ಕತ್ತರಿಸ್ತೀವಿ ಅಂತ ಹೇಳಿರೋದವರು. ಪಂಚಮಸಾಲಿ ಮೀಸಲಾತಿ ಹೋರಾಟದ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಶ್ರೀಗಳು ಬಿಜೆಪಿಯ ಏಜೆಂಟ್ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಜಯಮೃತ್ಯುಂಜಯ ಶ್ರೀ ಹೋರಾಟವನ್ನ ನಾವು ಖಂಡಿಸ್ತಾ ಇದ್ದೇವೆ. ಮೈಸೂರಿನಲ್ಲಿ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಸಭೆಯಲ್ಲಿ ಈ ರೀತಿಯ ಮಾತುಗಳು ಕೇಳಿ ಬಂದಿವೆ ಆ ಅಧ್ಯಕ್ಷರಿಂದ. ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಅಧ್ಯಕ್ಷರು ಈ ರೀತಿ ಕಿಡಿಕಾರಿದ್ದಾರೆ.
ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಿದ್ರೆ ಆ ಕೈನೇ ಕತ್ತರಿಸಾಕ್ಬಿಡ್ತೀವಿ ನಾವು. ತಿಳ್ಕೊಳ್ಳಿ, ಹೇಳ್ತಾ ಇರೋದು ನಾನು. ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕ್ಬೇಡಿ ದಯವಿಟ್ಟು. ನೀವು ಯಾವ ಮೀಸಲಾತಿ ಕೇಳ್ಕೊಳ್ಳಿ, 10% ಮೀಸಲಾತಿ ತಗೊಳ್ಳಿ, ಬೇರೆ ಕಡೆ ಹೋಗಿ. ನಮ್ಮ 2A ವರ್ಗಕ್ಕೆ ಕೈ ಹಾಕ್ಬೇಡಿ. ನಮ್ಮ ತಿನ್ನುವ ಅನ್ನವನ್ನ ಕಿತ್ಕೋಬೇಡಿ ದಯವಿಟ್ಟು. ನೀವು ಸ್ವಾಮೀಜಿ ಇದ್ದೀರಿ, ನಿಮಗೆ ಮಮಕಾರ ಇರಬೇಕು, ಮಾನವೀಯತೆ ಇರಬೇಕು, ಮನುಷ್ಯತ್ವ ಇರಬೇಕು. ಆ ಕಾರಣಕ್ಕಾಗಿ ಈ ಸಭೆಯ ಮೂಲಕ ನಿಮಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಿದ್ರೆ ಆ ಕೈನೇ ಕತ್ತರಿಸಾಕ್ಬಿಡ್ತೀವಿ ನಾವು. ತಿಳ್ಕೊಳ್ಳಿ, ಹೇಳ್ತಾ ಇರೋದು ನಾನು. ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕ್ಬೇಡಿ ದಯವಿಟ್ಟು. ನೀವು ಯಾವ ಮೀಸಲಾತಿ ಕೇಳ್ಕೊಳ್ಳಿ, 10% ಮೀಸಲಾತಿ ತಗೊಳ್ಳಿ, ಬೇರೆ ಕಡೆ ಹೋಗಿ. ನಮ್ಮ 2A ವರ್ಗಕ್ಕೆ ಕೈ ಹಾಕ್ಬೇಡಿ. ನಮ್ಮ ತಿನ್ನುವ ಅನ್ನವನ್ನ ಕಿತ್ಕೋಬೇಡಿ ದಯವಿಟ್ಟು. ನೀವು ಸ್ವಾಮೀಜಿ ಇದ್ದೀರಿ, ನಿಮಗೆ ಮಮಕಾರ ಇರಬೇಕು, ಮಾನವೀಯತೆ ಇರಬೇಕು, ಮನುಷ್ಯತ್ವ ಇರಬೇಕು. ಆ ಕಾರಣಕ್ಕಾಗಿ ಈ ಸಭೆಯ ಮೂಲಕ ನಿಮಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಿದ್ರೆ ಆ ಕೈನೇ ಕತ್ತರಿಸಾಕ್ಬಿಡ್ತೀವಿ ನಾವು.
ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ.
ಅಂದ್ರೆ ಇದ್ರ ಹಿಂದೆಲ್ಲ ಸಿಎಂ ಇದ್ದಾರ ಅನ್ಸತ್ತಾ ನಿಮ್ಗೆ ಈ ಎಲ್ಲಾ ಬೆಳವಣಿಗೆ?
ಏನು ಇಲ್ಲ, ಮತ್ತೆ ಯಾವ ಏನ್ ಮಾತಾಡ್ತಾರಲ್ರಿ ಪುಡಾರಿಗಳು ಮಾತಾಡ್ತಾರಲ್ಲ, ಯಾರದ್ರಂತ ನಾನೇ ಕೇಳಕ್ ಹೋಗ್ಲಿ. ಅದು ಮುಂಚಿಂದ ಕಾಯಂ ಹಿಂಗೆ ಐತಿ. ನಾನು 2020 ಹೋರಾಟ ಮಾಡ್ಬೇಕು, 4 ಮಂದಿ ಕಾಯಂ ಇರ್ತಿದ್ರು ಬೆಂಗಳೂರಾಗ. ಅರ್ಜಿ ಕೊಡೋದು, ಹೇಳಿಕೆ ಕೊಡ್ಸೋದು, ಗಾಂಧಿ ಸರ್ಕಲ್ ಕೂತ್ಕೊಂಡು ಪ್ರತಿಭಟನೆ ಮಾಡೋದು, ಅವ್ರು ಮಾಡ್ಕೊಳ್ಳಿ. ಕೇಳಕ್ ನಮಗೆ ಕೊಟ್ಟಾರೆ, ಬೇಡ ಅಂತ ಹಕ್ಕು ನಿಮ್ಗೆ ಯಾರು ಕೊಟ್ಟಾರೆ? ನಿಮಗೇನ್ ಹೇಳಕ್ಕಾಯ್ತು? ನಿಮಗೆ ಇಷ್ಟ ಅಲ್ವಾ ಕೋರ್ಟ್ ಮೆಟ್ಲೇರ್ ನೀವು. ನಾವು ಕೇಳ್ತೇವೆ, ಕೊಡೋದು ಬಿಡ ಸರ್ಕಾರ ಬಿಟ್ಟಿದ್ದು. ಈ ಸರ್ಕಾರ ಕೊಡ್ಲಿಕ್ಕೆ ಮುಂದೆ ಬರೋ ಸರ್ಕಾರ ಕೇಳ್ತೇವೆ. ನ್ಯಾಯವನ್ನು ಕೇಳುವಂತ ಮಾರ್ಗ ನಮಗೆ ಅಂಬೇಡ್ಕರ್ ಕೊಟ್ಟಿದ್ದ. ನ್ಯಾಯ ಕೇಳಿ ನಾವು ಹೋರಾಟ ಮಾಡ್ತೇವೆ.
ಕೊನೆಯದಾಗಿ ಸ್ವಾಮೀಜಿ, ಏನ್ ಸುಮಾರು 20 ಜನ ಶಾಸಕರಿದ್ದಾರೆ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ. ಯಾರು ಕೂಡ ಅಷ್ಟೊಂದು ತಮ್ಮ ಯತ್ನಾಳ್ ಅವರನ್ನು ಹೊರತುಪಡಿಸಿದ್ರೆ ಯಾರು ಬರ್ತಿಲ್ಲ ಅನ್ನುವಂಥದ್ದು, ಮತ್ತೆ ಹಿಂದೆ ಈ ತರ ಲಾಭ ಪಡೆದವರು ಏನ್ ಮಾಡ್ತಿದ್ದಾರೆ ಅನ್ನುವಂಥದ್ದು.
ಪಂಚಮಸಾಲಿ ಜನಾಂಗದಲ್ಲಿ ಹುಟ್ಟಿ, ಪಂಚಮಸಾಲಿ ಅನ್ನ ಉಂಡು, ಪಂಚಮಸಾಲಿ ಹೆಸರಲ್ಲೇ ಶಾಸಕರಾಗಿ, ಪಂಚಮಸಾಲಿ ಒಂದು ಓಟ್ ಪಡ್ಕೊಂಡು ಬೆಳೆದಂತವ್ರು ಎತ್ತ ತಾಯಿಗೆ ದ್ರೋಹ ಮಾಡುವಂತ ಕೆಲಸ ಮಾಡಿದ್ರೆ ಸಮಾಜ ನಿಮ್ಮ ಮೇಲೆ ಅಗೌರವ ಕೊಡುತ್ತೆ. ಯಾರು ಜನ್ಮ ಕೊಟ್ಟಂತ ಸಮಾಜಕ್ಕೆ ಗೌರವ ಕೊಟ್ಟು ಅಧಿವೇಶನ ಮಾತಾಡ್ತಾರೋ ಅವ್ರ ಇತಿಹಾಸ ಉಳಿತಾರೆ. ಯಾರು ಜನ್ಮ ಕೊಟ್ಟಂತ ಸಮಾಜಕ್ಕೆ ಮೋಸ ಮಾಡ್ತಾರೋ ಜನರು ದೂರ ಆಗ್ತಾರೆ. ಇಷ್ಟು ಮಾತ್ರ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಒಂದು ವೇಳೆ ಏನಾದ್ರೂ ಸಿಎಂ ಅವರು ತಮ್ಮ ಹೋರಾಟಕ್ಕೆ ಮನೆ ಇದ್ರೆ ಮುಂದೆ ತಮ್ಮ ಹೋರಾಟ ಹೆಂಗಿರುತ್ತೆ?
ಅವ್ರ ಮನೆ ಅಂತ ಪ್ರಶ್ನೆಯಲ್ಲಿ ಹೇಳ್ಬಿಟ್ರೆ ಮುಂಚೆ ಕೊಡಕ್ಕಾಗಲ್ಲ, ಲಿಂಗಾಯತ ಮೀಸಲಾತಿ ಕೊಡಕ್ಕಾಗಲ್ಲ ಅಂದ್ಮೇಲೆ ಮುಗಿದೋತು. ನಾನು ಮೀಸಲಾತಿ ಕೊಡುವಂತ ಮಾರ್ಗ ಹುಡಿತೀನಿ. ಮಾರ್ಗ ಹುಡ್ಕೊಂಡು ಯಾರು ಇವ್ರು ನ್ಯಾಯ ಕೊಡಲ್ಲ ಅಂತ ಹೇಳ್ಯಾರ. ನ್ಯಾಯ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಮಹಾದೇವಸ್ವಾಮಿ. ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಹಾದೇವಸ್ವಾಮಿ, ಗಮನಿಸ್ತಾ ಇದ್ದೀವಿ, ಸ್ವಾಮೀಜಿಗಳ ವಿರುದ್ಧ ಆಕ್ರೋಶ ಭರಿತ ಮಾತುಗಳು. ನಮ್ಮ ತಟ್ಟೆಗೆ ಕೈ ಹಾಕಿ ಅನ್ನ ಕಸ್ಕೊಂಡ್ರೆ ಆ ಕೈನೇ ಕತ್ತರಿಸ್ಬಿಡ್ತೀವಿ ಅನ್ನೋ ರೇಂಜಿಗೆ ಮಾತಾಡ್ತಾ ಇದ್ದಾರೆ. ಏನೆಲ್ಲ ವಿಚಾರಗಳು ಈಗ ಪ್ರಸ್ತಾಪ ಆಯ್ತು, ಏನ್ ಅಪ್ಡೇಟ್ಸ್ ಕೊಡ್ತೀರಿ?